ಸರ್ ಇವತ್ತು ಸಂಸತ್ನಲ್ಲಿ ಡಾಕ್ಟರ್ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಂತೆ ಇವತ್ತು ಕುಲಸಭರಾದ ಅಮಿತ್ ಶಾ ಅವರು ಅವರನ್ನ ಅಂಬೇಡ್ಕರ್ ಅವರ ಚಿಂತನೆ ವ್ಯಸನ ಅನ್ನೋ ವಿಷಯ ಮಾತನಾಡಿದರು ತಾವದ ಬಗ್ಗೆ ಇವತ್ತು ನಿಜವಾಗೂ ಕೂಡ ವಿಷಾದ ವ್ಯಕ್ತಪಡಿಸಬೇಕು ಕೇಂದ್ರ ಸರ್ಕಾರ ಭಾರತದ ಸಂವಿಧಾನ ಒಕ್ಕೂಟ ವ್ಯವಸ್ಥೆ ಇರುವಂಥ ಸಂವಿಧಾನ ಇದು ಯಾವುದೇ ಜಾತಿ ಭಾಷೆ ಧರ್ಮದ ಆಧಾರದ ಮೇಲೆ ಆಡಳಿತ ಮಾಡುವಂಥದ್ದಲ್ಲ ಇದಕ್ಕೆ ಒಂದಾದ ನಿಯಮಗಳಿದೆ ಅಂಥ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಅವಿ ಶ್ರಮವಾಗಿ ಬರೆದಂಥ ಸಂವಿಧಾನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಒಬ್ಬ ವ್ಯಕ್ತಿ ಅಲ್ಲ ಅವರು ಅದೊಂದು ಶಕ್ತಿಯಾಗಿದೆ ಜೊತೆಗೆ ಇಡೀ ಭಾರತದಲ್ಲಿ ಹೆಚ್ಚು ಜಗದ್ವಿಖ್ಯಾದಂಥ ವ್ಯಕ್ತಿ ಗಾಂಧಿ ನಂತರ ಯಾರಾದರೂ ಇದ್ದರೆ ಇನ್ನೂ ಮೇರೆದ್ರೆ ಗಾಂಧಿಗಿಂತ ಹೆಚ್ಚು ಪ್ರಚಾರದಲ್ಲಿ ಇವತ್ತಿರುವಂಥವ್ರು ಅಂಬೇಡ್ಕರ್ ಅವರು ಇಡೀ ಜಗತ್ತಿನಲ್ಲಿ ಯಾರಿಗಾರು ಹೆಚ್ಚು ಸ್ಟ್ಯಾಚ್ಯೂಸ್ಗಳಿದ್ದರೆ ಹೆಚ್ಚು ವಿಶ್ವವಿದ್ಯಾಲಯಗಳಲ್ಲಿ ಇವಾಗ ಕೊಲಂಬಿಯಾ ಯೂನಿವರ್ಸಿಟಿಯ ಗ್ರಂಥಾಲಯಕ್ಕೂ ಕೂಡ ಅಂಬೇಡ್ಕರ್ ಹೆಸರಿಟ್ಟಿದ್ದಾರೆ ಮತ್ತು ವಿಶ್ವಸಂಸ್ಥೆ ಕೂಡ ಅವರ ಜನ್ಮದಿನವನ್ನು ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಆಚರಿಸಿದೆ ಅದೇ ಥರ ಸಿ ಎನ್ ಎನ್ ಐ ಬಿ ಎನ್ ಚಾಲೆ ಚಾನೆಲ್ಗಳು ಆಫ್ಟರ್ ಗಾಂಧಿ ಇಸ್ ನೆಕ್ಸ್ಟ್ ಗ್ರೇಟ್ ಇಂಡಿಯನ್ ಅಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗ್ರೇಟ್ ಇಂಡಿಯನ್ ಅಂತ ಹೇಳಿದ್ದಾರೆ ಅಂದರೆ ಅಂಬೇಡ್ಕರ್ ಅವರ ವಿದ್ವತ್ತು ಅಂಬೇಡ್ಕರ್ ಅವರ ಪ್ರಾಜ್ಞತೆ ಅಂಬೇಡ್ಕರ್ ಅವರ ಇದನ್ನು ನಾವು ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಕಷ್ಟ ಇವತ್ತು ಭಾರತಕ್ಕೇನಾದರೂ ಗೌರವ ಸಿಕ್ಕಿದೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಸಂವಿಧಾನದಿಂದ ನೆಲ್ಸನ್ ಮಂಡೆಲ ಅವರು ಅಂಬೇಡ್ಕರ್ ಅವ್ರನ್ನ ಅವರು ಅಂಬೇಡ್ಕರ್ನ ಅಂಬೇಡ್ಕರ್ನವರು ವಿನ್ಸೆಂಟ್ ಚರ್ಚಿಲ್ಲು ಅಂಬೇಡ್ಕರ್ ಅಂತವರು ನಮ್ಮ ದೇಶದಲ್ಲಿ ಹುಟ್ಟಲಿಲ್ವಲ್ಲ ಅಂತ ದುಃಖ ಬಿದ್ದಿದ್ದಾರೆ ಅಂಥ ಮಹಾನ್ ವ್ಯಕ್ತಿಯ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಗೃಹ ಮಂತ್ರಿಗಳಾಗಿರುವಂಥ ಮಾನ್ಯ ಅಮಿತ್ ಅವರು ಆಡ್ರೋ ಮಾತು ಎಂಥದದು ಅವರು ಹಿಂದಿನಲ್ಲಿ ಹೇಳ್ತಾರೆ ಏನು ಅಂಬೇಡ್ಕರ್ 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 ಅಂತ ಪೈಯ್ಯ ಅಂತ ಹೇಳ್ತೀರಿ ಇದೊಂಥರ ಪ್ಯಾಷನ್ ಆಗ್ಬಿಟ್ಟಿದೆ ಅದರ ಬದಲು ನೀವು ಭಗವಾನ್ ಹೆಸರು ಹೇಳಿದರೆ ಏಳು ಜನ್ಮ ಸ್ವರ್ಗದ ಅನುಭವಿಸ್ತಿದ್ರಿ ಅಂತಂದ್ರೆ ಏನು ಅರ್ಥ ಅದು ಸರಿಯಪ್ಪ ಭಗವಂತನ ಹೆಸರು ಹೇಳೋಣ ಇವರು ಭಗವಂತನಿಗೋಸ್ಕರ ತಾನೇ ಅಯೋಧ್ಯೆಯಲ್ಲಿ ರಾಮ ಕಟ್ಟಿದ್ದು ಯಾಕೆ ರ ಅಯೋಧ್ಯೆಯಲ್ಲಿ ಇವರು ಸೋತೋಗಿಬಿಟ್ರೋದು ನಾವು ಅದಕ್ಕಿಂತ ಹೆಚ್ಚಾಗಿ ಅಂಬೇಡ್ಕರ್ ಅಂದರೆ ಈ ದೇಶದ ಸಮಸ್ತ ಜನತೆಯ ಧ್ವನಿಯದು ತಳ ಸಮುದಾಯಗಳ ಧ್ವನಿಯದು ಮಾನವೀಯತೆಗೆ ಒಂದು ಹೆಸರೇ ಅಂಬೇಡ್ಕರ್ ಅವರು ಇಂಥ ವ್ಯಕ್ತಿಯ ಬಗ್ಗೆ ಒಂಥರ ವ್ಯಸನದ ರೀತಿಯಲ್ಲಿ ಮಾತಾಡಿರುವಂಥದ್ದು ಇದು ನಿಜವಾಗೂ ಕೂಡ ತೀವ್ರ ಖಂಡನೀಯ ನಾವು ಇದನ್ನು ಕಠಿಣವಾದಂಥ ಪದಗಳಿಂದ ಖಂಡಿಸ್ತೀವಿ ಅಂಬೇಡ್ಕರ್ ಅವರು ಅವರಿಗೆ ವ್ಯಸನ ಆಗಿರ್ಬೋದು ನಮಗೆ ಸ್ಫೂರ್ತಿಯ ಸಲಹೆ ಅದು ನಮಗೆ ಸಂಕೇತ ಅದು ಇವತ್ತು ಹೆಣವೂ ಕೂಡ ಎದ್ದು ಓಡಾಡುತ್ತೆ ಅನ್ನೋದ್ರ ಸಂಕೇತ ಸ್ವಾಭಿಮಾನದ ಬೀಜವನ್ನು ಭಾರತೀಯರಿಗೆ ಬಿತ್ತಿದ್ದ ಯಾರಾದರೂ ಇದ್ದರೆ ಬಾಬಾ ಸಾಹೇಬ್ ಅವರು ಇದು ಏನಾಗ್ತದೆ ಈ ಕೇಂದ್ರ ಸರ್ಕಾರ ಅಂಬೇಡ್ಕರ್ ಅವ್ರ ಬಗ್ಗೆ ಹಲವಾರು ಮಾತುಗಳನ್ನ ಇದೆ ಆದರೆ ಕೊರಳಿನ ಮಾತು ಕೊರಳಿನ ಮಾತು ಆದರೆ ಕರುಳಿನ ಮಾತಲ್ಲ ಇವರ ನಿಜವಾದ ಏನಿದೆ ಇವರ ನಿಜವಾದ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅಮಿತ್ ಶಾರವರ ಪದದಿಂದ ಗೊತ್ತಾಗ್ತದೆ ಮತ್ತು ಇವ್ರಿಗೊಂದು ಹುನ್ನಾರ ಇದೆ ಅಂಬೇಡ್ಕರ್ ಬರೆದಂಥ ನೀಲಿ ಇಂಕನಲ್ಲಿ ಬರೆದಂಥ ಸಂವಿಧಾನವನ್ನು ಕಿತ್ ಕೇಸರಿ ಇಂಕನಲ್ಲಿ ಸಂವಿಧಾನ ಬರೀಬೇಕು ಅಂತ ಒಂದು ದೂರದೃಷ್ಟಿಯವ್ರು ಇಟ್ಕೊಂಡೇ ಅಧಿಕಾರಕ್ಕೆ ಬಂದಿದ್ದಾರೆ ಇದನ್ನು ನಾವು ಭಾರತೀಯರು ಯೋಚನೆ ಮಾಡಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಇಡೀ ಭಾರತದ ಜನತೆಗೆ ನೋವಾಗಿದೆ ಈ ನೋವು ಒಂದು ಉತ್ತರ ಏನು ಅಂದರೆ ಮನೆ ರಾಷ್ಟ್ರಪತಿಗಳು ಈ ವಿಷಯದಲ್ಲಿ ತೀವ್ರ ತಕ್ಷಣ ಮಧ್ಯಪ್ರವೇಶಿಸಬೇಕು ಭಾರತದ ಒಕ್ಕೂಟ ವ್ಯವಸ್ಥೆ ಉಳಿಯೋಕ್ಕೆ ಭಾರತದಲ್ಲಿ ಭಾರತೀಯತೆ ಸಂಸ್ಕೃತಿ ಉಳಿಯೋದಕ್ಕೆ ಮಾನ್ಯ ರಾಷ್ಟ್ರಪತಿಗಳು ಈ ಗೃಹ ಮಂತ್ರಿ ಅಮಿತ್ ಶಾ ರವರ ಪದವಿಯನ್ನು ಇಳಿಸ್ಬೇಕಾಗಿದೆ ಈ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಅವರು ನಿರ್ದೇಶನವನ್ನು ಕೊಡಬೇಕಾಗಿದೆ ಯಾಕೆಂದರೆ ಮುಂದೆ ಏನಾಗ್ತದೆ ಅಂದರೆ ಜನ ಏನಾದರೂ ಕೋಪ ಹತ್ತಿದ್ರೆ ಜನ ಏನಾದರೂ ಕೋಪ ಹತ್ತಿದ್ರೆ ಆ ಕೋಪ ಹೋಗುತ್ತೆ ಅಂತ ಹೇಳೋದಿಲ್ಲ ಇವತ್ತು ಪ್ರಜಾಪ್ರಭುತ್ವ ಎಪ್ಪತ್ತೈದು ವರ್ಷ ಆಗಿದೆ ಸಂವಿಧಾನ ಬದ್ದು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ ಇಷ್ಟು ಹಲವಾರು ಭಾಷೆಗಳು ಹಲವಾರು ಜಾತಿಗಳು ಹಲವಾರು ಧರ್ಮಗಳಿದ್ದಾಗ್ಯೂ ಕೂಡ ಯಾವುದೇ ರೀತಿ ಅಶಂ ಅಂತ ಅಶಾಂತಿ ಇಲ್ದೇನೆ ಬದುಕಿದ್ದೆ ಅಂದರೆ ಭಾರತದ ಸಂವಿಧಾನ ಇದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ಆಗಿದ್ದಾರೆ ಈ ಅಮಿತ್ ಶಾ ಅವರವರು ಆಡ್ರೋ ಮಾತು ಇಡೀ ಸಮಸ್ತ ಜನಕ್ಕೆ ನೋವನ್ನು ಉಂಟು ಮಾಡಿದೆ ಈ ಹಿನ್ನೆಲೆಯಲ್ಲಿ ಅವ್ರನ್ನ ಅಧಿಕಾರದಿಂದ ಇಳಿಸ್ಬೇಕು ಅಂತ ಒತ್ತಾಯ ಮಾಡೋದ್ರ ಜೊತೆಗೆ ಈ ಮಧ್ಯೆ ಇತ್ತೀಚೆಗೆ ರಾಜ್ಯಸಭೆಯಲ್ಲೂ ಕೂಡ ಮೊನ್ನೆ ದೇವೇಗೌಡರು ಮಾತಾಡಿದ್ದಾರೆ ಮೀಸಲಾತಿಯನ್ನು ಆರ್ಥಿಕ ಮಾನದಂಡದಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ ಆರ್ಥಿಕ ಮಾನದಂಡದಲ್ಲಿ ಕೊಡಬೇಕು ಅಂತಿದೆ ಯಾವಾಗ ಈ ಭಾಷೆ ಧರ್ಮರಹಿತ ಜಾತಿ ರಹಿತವಾದ ಬಾ ದೇಶ ಆದಾಗ ಇವತ್ತೇನಾಗಿದೆ ಕುಂತರು ಜಾತಿ ನಿಂತ್ರು ಜಾತಿ ಕೆಮ್ಮದ್ರು ಜಾತಿ ಕ್ಯಾಕ್ಸುದ್ರ ಕ್ಯಾಕುಸುದ್ರೂ ಜಾತಿ ಇವತ್ತು ದೇವೇಗೌಡ ಹೂ ಪಕ್ಕದಲ್ಲೇ ಸಿಗಿ ಸಿಗರನಹಳ್ಳಿಯಲ್ಲಿ ದೇವಸ್ಥಾನಕ್ಕೆ ದಲಿತರೇ ಬಿಡಲ್ಲ ನೀರು ಕೊಡಲ್ಲ ಬೆಂಗಳೂರಿನಂಥ ಕಡೆ ಮನೆ ಕೊಡಲ್ಲ ಈ ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮ ಅಲ್ಲ ಮೀಸಲಾತಿ ಅನ್ನೋದು ಸಾಮಾಜಿಕ ಸಮಾನತೆಗೆ ಬುನಾದಿ ಮೀಸಲಾತಿ ಸಾಮಾಜಿಕ ಸಮಾನತೆಗೆ ನಾಂದಿ ಮೀಸಲಾತಿ ಈ ನೆಲೆ ಅವ್ರು ದೇವೇಗೌಡರ ಮಾತುಗೂ ಕೂಡ ವಿಷಾದನ ವ್ಯಕ್ತಪಡಿಸ್ತಾ ಯಾರು ಮೀಸಲಾತಿ ಬೇಕು ಅಂತ ಹೇಳಲ್ಲ ನಮ್ಮನ್ನು ಮನಸ್ಸು ಅಂತ ಕಸ ಕಸಗುರ್ಸನ್ನು ಮನಸ್ಸು ಅಂತ ಗುರುಸಿದ್ರೆ ನಾವೆಲ್ಲರೂ ಒಂದು ಅಂತ ಹೇಳಿದ್ರೆ ಒಬ್ಬ ಬ್ರಾಹ್ಮಣ ವ್ಯಕ್ತಿ ಎಂಬ ಮಗನಿಗೆ ಒಬ್ಬ ಚಾಲಿ ಚಪ್ಪಲಿ ಒಲಿಯುವಂಥವ್ರು ಮಗಳನ್ನ ಮದುವೆ ಮಾಡಿ ಮಗಳ ಥರ ಕಾಣ್ತೀವಿ ಅನ್ನೋ ಮನಸ್ಸಲ್ಲಿ ಬಂದ ಇಟ್ಟಿಗೆ ಯಾರು ಮೀಸಲಾತಿ ಬೇಕು ಅಂತಾರೆ ಎಲ್ಲಿ ಗೃಹ ಮಂತ್ರಿಗಳ ಮಾತಿನ ಮನಸ್ಸಿನಲ್ಲೇ ಮೀಸಲಾತಿ ತುಳ್ಕೊಂಡಿದೆ ಅವರು ಕೊರಳಿಂದ ಅಂಬೇಡ್ಕರ್ನ ಹೋಗ್ತಿದ್ದಾರೆ ಕರುಳಿನಿಂದ ಅಂಬೇಡ್ಕರ್ನವರ ಕೀಳಾಗಿ ಕಾಣ್ತಿದ್ದಾರೆ ಇವೆಲ್ಲವನ್ನೂ ನಾವು ಖಂಡಿಸ್ತೀವಿ ಈ ಕೂಡಲೇ ಅಮಿತ್ ಶಾರವರು ಆಡ್ರೋ ಮಾತು ಅದು ತಕ್ಕದ್ದಲ್ಲ ಶೋಭೆ ತರುವಂಥದ್ದಲ್ಲ ಇಡೀ ಜಗತ್ತಿನಲ್ಲಿ ಇವತ್ತು ಭಾರತ ತಲೆ ತಕ್ಷಾಗಿದೆ ಇವತ್ತು ಭಾರತದ ಗೌರವಕ್ಕೆ ಧಕ್ಕೆ ಉಂಟಾಗಿದೆ ಅಂತೇಳಿ ಖಂಡಿಸ್ತಿದ್ದೀವಿ ಇದು ನಮ್ಮ ಸಂಘಟನೆ ಜೊತೆಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಆರಂಭಿಸಿದೆ ಈ ಹೋರಾಟ ಆರಂಭಿಸಿ ಒಂದು ತಾತ್ವಿಕ ಅಂತ್ಯ ಆಗುತ್ತೆ ಖಂಡಿತ ಯಾಕೆಂದ್ರೆ ಯಾರು ಎಲ್ಲಿವರೆಗೂ ಬಗ್ತಾನೆ ಮನುಷ್ಯ ಭೂಮಿಯವರೆಗೂ ಬಗ್ತಾನೆ ಭೂಮಿಯಾದಲೂ ಬಗ್ಗು ಅಂದರೆ ಎಲ್ಲಿ ಬಗ್ತಾನೆ ಈ ಒಂದು ಅಶಾಂತಿಗೆ ಅವ್ಯವಸ್ಥೆಗೆ ಕೇಂದ್ರ ಸರ್ಕಾರ ಆಗಲಿ ನಮ್ಮ ಆಳುವವರು ಅವಕಾಶ ಕೊಡಬಾರ್ದು ಅಂತೇಳಿ ಇವತ್ತು ರಾಜ್ಯದಲ್ಲೂ ಕೂಡ ರಾಜ್ಯ ಸರ್ಕಾರ ಈ ವಿಷಯದ ಬಗ್ಗೆ ತುಂಬ ತೀವ್ರವಾದಂಥ ಪ್ರತಿಭಟನೆಯನ್ನು ಮಾಡಿದೆ ಮನೆ ಸಿದ್ದರಾಮಯ್ಯ ಸೇಬರು ಕೂಡ ಹೇಳಿದ್ದಾರೆ ಅದನ್ನು ಕೂಡ ನಾವು ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಸಿ ನೌಕರ ಸಮನ್ವಯ ಸಮಿತಿಯ ಪರವಾಗಿ ಸ್ವಾಗತವನ್ನು ಮಾಡಿಸ್ತೀವಿ ಅವರ ಜನಪರ ಒಂದು ಈ ವಿಚಾರದಲ್ಲಿ ನಾವು ಕೂಡ ಜೊತೆಯಲ್ಲಿರ್ತೀವಿ ಅಂತೇಳಿ ನಮ್ಮ ಮಾತನಾಡ್ತೀನಿ ಜೈ ಭೀಮ್ ಜೈ ಪಾಲ್